ಯಾವತ್ತಾದರೂ ಯೋಚನೆ ಮಾಡಿದ್ರಾ, ಯಾಕೆ ಜೀವನದಲ್ಲಿ ಎಲ್ಲವೂ ನನಗೆ ಕೆಟ್ಟದಾಗ್ತಾ ಇದೆ? ಎಲ್ಲರೂ ಇಷ್ಟು ಆರಾಮಾಗಿದ್ದಾರೆ, ಇಷ್ಟು ಖುಷಿಯಾಗಿದ್ದಾರೆ, ನನ್ನ ಲೈಫಲ್ಲಿ ಯಾಕೆ ಈ ಥರದ್ದೆಲ್ಲ ಕೆಟ್ಟದಾಗ್ತಾ ಇದೆ ಅಂತ ಯೋಚನೆ ಮಾಡಿದರೆ, ಇವತ್ತಿನ ಟಾಪಿಕಲ್ಲಿ ಈ ಕೆಟ್ಟದಾಗ್ತಾ ಇರೋದ್ರ ಜೊತೆ ಹೇಗೆ ಡೀಲ್ ಮಾಡಿದ್ರು ಅನ್ನೋದ್ರ ಬಗ್ಗೆ ನಾ ಹೇಳ್ಕೊಡ್ತಾ ಹೋಗ್ತೀನಿ. ನೋಡಿ, ನಮ್ಮ ಜೀವನದಲ್ಲಿ ನಾವು ಅನ್ಕೋತೀವಿ, ನಾನು ಸತ್ತ ಮೇಲೆ ಸ್ವರ್ಗ ಇದೆ, ನರಕ ಇದೆ, ಅಥವಾ ಕರ್ಮಾನುಫಲವಾಗಿ ನಾವು ಸ್ವರ್ಗಕ್ಕೆ ಹೋಗ್ತೀವಿ, ನರಕಕ್ಕೆ ಹೋಗ್ತೀವಿ ಅಂತ. ಆದರೆ ನಾನು ಹೇಳ್ತೀನಿ, ಸ್ವರ್ಗ ನರಕ ಅನ್ನೋದು ಯಾವುದೂ ಇಲ್ಲ, ಸ್ವರ್ಗ ಅನ್ನೋದು ಈ ಭೂಮಿ ಮೇಲೆ ಇದೆ ಅಂತ. ನೋಡಿ, ನಾವು ಜೀವನದಲ್ಲಿ ಯಾವಾಗ ಯಾವುದ್ರ ಬಗ್ಗೆ ಜಾಸ್ತಿ ಫೋಕಸ್ ಮಾಡ್ತಾ ಹೋಗ್ತೀವೋ ಅದನ್ನೇ ನಾವು ಅಟ್ರಾಕ್ಟ್ ಮಾಡ್ತಾ ಹೋಗ್ತೀವಿ. ಒಳ್ಳೆಯದ್ರ ಬಗ್ಗೆ ಯೋಚನೆ ಮಾಡ್ತಾ ಹೋಗಿ, ನಿಮ್ಮ ಜೀವನದಲ್ಲಿ ಆಗ್ತಾ ಇರೋ ಎಲ್ಲ ಒಳ್ಳೆ ವಿಷಯದ ಬಗ್ಗೆ ನೆನೆಸ್ಕೊಳ್ಳಿಕ್ಕೆ ಇಡೀ ದಿನ ಕೂಡ ನಿಮಗೆ ಸಾಕಾಗಲ್ಲ. ನಮ್ಮ ಮನಸ್ಸು ಹೇಗಪ್ಪ ಅಂತ ಹೇಳಿದ್ರೆ, ನಮ್ಮ ಜೀವನದಲ್ಲಿ ಯಾವುದೋ ಒಂದು ಕಹಿ ಘಟನೆ ಆಗಿರುತ್ತೆ ಅಥವಾ ಕೆಟ್ಟದಾಗಿರುತ್ತೋ ಸದಾ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀವಿ. ಸಡನ್ನಾಗಿ ನಾನೀಗ ನಿಮ್ಮನ್ನ ಕೇಳ್ತೀನಿ, ನಿಮ್ಮ ಜೀವನದಲ್ಲಿ ಯಾವುದಾದ್ರೂ ಒಂದು ಎರಡು ಒಳ್ಳೆ ವಿಷಯದ ಬಗ್ಗೆ ಹೇಳಿ, ಅಥವಾ ಒಳ್ಳೆ ಘಟನೆ ಅಂತ ಹೇಳಿದ್ರೆ ನೀವು ಖುಷಿಯಾಗಿದ್ದಿದ್ದ ಘಟನೆ ಬಗ್ಗೆ ಹೇಳಿ ಅಂತ ಹೇಳಿದ್ರೆ, ನೀವು ಕಮ್ಮಿ ಅಂತ ಹೇಳಿದ್ರೆ ಒಂದು 2 ನಿಮಿಷ ಯೋಚನೆ ಮಾಡಿ ನಂತರ ಹೇಳ್ತೀರಾ. ಹೌದು, ಮನುಷ್ಯನೇ ಹಾಗೆ. ಅದೇ ಯಾರೋ 5 ವರ್ಷದ ಮುಂಚೆ ನಿಮ್ಗೆ ಅವಮಾನ ಮಾಡಿದ್ರಲ್ಲ, ಆ ಕತೆ ಹೇಳಿ ಅಂತ ಹೇಳಿದ್ರೆ ತಕ್ಷಣ ರಪ್ಪ ಹೇಳ್ಬಿಡ್ತೀರ. ನಮ್ಮ ಮನಸ್ಸು ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಜೀವನದಲ್ಲಿ ಏನೇನು ಕೆಟ್ಟದಾಗಿರುತ್ತೋ ಅದ್ರ ಬಗ್ಗೆ ಸದಾ ನೆನ್ಸ್ಕೋತಾ ಇರ್ತೀವಿ ಹೊರತು ಒಳ್ಳೆ ವಿಷಯಗಳು ಎಷ್ಟೊಂದಿರುತ್ತೆ ಅದ್ರ ಬಗ್ಗೆ ನಾವು ನೆನ್ಸ್ಕೊಳ್ಳಿಕ್ಕೆ ಹೋಗಲ್ಲ. ನೋಡಿ, ಕೆಟ್ಟದು ಒಳ್ಳೇದು ಅಂತನ್ನೋದು ನಮ್ಮ ಪರ್ಸೆಪ್ಷನ್ ಆಗತ್ತೆ. ಎಷ್ಟೋ ಸತಿ ಹೆಣ್ಮಕ್ಳು ಬಂದು ಹತ್ತಿರೋದನ್ನ ನಾನು ಕೇಳಿದ್ದೀನಿ, ಯಾಕಮ್ಮ ಇಷ್ಟೊಂದು ಬೇಜಾರು ಮಾಡ್ಕೋತಿದ್ಯಾ ಅಂತ ಹೇಳಿದ್ರೆ, ಮೇಡಮ್ ನನಗೆ ಡೈವರ್ಸ್ ಆಗ್ತಿದೆ, ನನ್ನ ಗಂಡ ನನ್ನ ಬಿಟ್ಟು ಹೊಟ್ಟೋಗ್ಬಿಟ್ಟ, ಸಮಾಜ ನನ್ನನ್ನು ಹೇಗೆ ಟ್ರೀಟ್ ಮಾಡುತ್ತೆ, ಸಮಾಜ ನನ್ನ ಹೇಗೆ ನೋಡುತ್ತೆ ಅಂತ ನಾನು ಕೇಳ್ತೀನಿ. ಹೇಗಿದ್ದೆ ಅಮ್ಮ, ನಿನ್ನ ಗಂಡ ನಿನ್ನ ಚೆನ್ನಾಗಿ ನೋಡ್ಕೋತಿದ್ದ ಅಂತ ಹೇಳಿದ್ರೆ, ಇಲ್ಲ ಮೇಡಮ್, ಮದುವೆ ಆಗಿ ಒಂದು ದಿನ ಕೂಡ ನಾನು ಖುಷಿಯಾಗಿರ್ಲಿಲ್ಲ, ಸದಾ ನನಗೆ ಹೊಡಿತಿದ್ದ, ಕುಡ್ಕೊಂಬಂದು ತುಂಬಾನೇ ಹೀಯಾಳಿಸಿ ಮಾತಾಡ್ತಿದ್ದ, ಆದರೆ ಸಮಾಜಕ್ಕೋಸ್ಕರ ನಾನು ಹೆದರ್ಕೊಂಡು ನಾನು ಅವನ ಜೊತೆ ಸಂಸಾರ ಮಾಡ್ತಿದ್ದೆ, ಆದರೆ ಇನ್ನಾಗದೇ ಇಲ್ಲ ಅನ್ನೋ ಪರಿಸ್ಥಿತಿಯಲ್ಲಿರುವಾಗ ನಾನು ನನ್ನ ಗಂಡನನ್ನು ಬಿಡ್ತಾ ಇದ್ದೀನಿ ಅಂತ. ಆದರೆ ನೋಡಿ, ಒಂದು ರೀತಿಯಲ್ಲಿ ಇದು ಒಳ್ಳೇದೇ ಅಲ್ವಾ? ನಾವು ಆ ಪ್ಯಾಟರ್ನಿಂದ ಆಚೆ ಬರ್ತಾ ಇದ್ದೀವಿ. ಯಾರೋ ನಮ್ಗೆ ತುಂಬ ಹಿಂಸೆ ಕೊಡ್ತಾ ಇದ್ರು, ಹೊಡಿತಾ ಇದ್ರು, ನಾವು ಅದನ್ನ ಸಹಿಸ್ಕೊಂಡು ಸಮಾಜಕ್ಕೋಸ್ಕರ ಆ ನೋವನ್ನೆಲ್ಲ ತಿನ್ಕೊಳ್ಳೋದು ಎಷ್ಟು ಮಟ್ಟಿಗೆ ಸರಿ? ನೋಡಿ, ದೇವ್ರ ಫಸ್ಟ್ ಕೊಟ್ಟಿರೋ ಗಿಫ್ಟ್ ಏನಪ್ಪಾ ಅಂತ ಹೇಳಿದ್ರೆ ಪೀಸ್ಫುಲ್ ಮೈಂಡು, ಒಳ್ಳೆ ಹೆಲ್ತಿ ಬಾಡಿ. ಆದರೆ ನಾವು ಈ ಅನಾವಶ್ಯಕವಾಗಿ ಏನೇನೋ ಯೋಚನೆ ಮಾಡಿ ಏನೇನೋ ಬೇಡದೆಲ್ಲನ ನಾವು ಕಲ್ಪಿಸ್ಕೊಂಡು ಎಷ್ಟೋ ಸತಿ ನಾವು ಮನಸ್ಸಲ್ಲಿ ಅನ್ಕೊಂಡಿರೋದು ಯಾವುದೂ ಆಗಿರಲ್ಲ ಅಲ್ವಾ? ಈಗ ನಾನು ಇಲ್ಲಿ ಕೂತಿದ್ದೀನಿ, ಅಯ್ಯೋ ಈ ಬಿಲ್ಡಿಂಗ್ ಬಿದೋಗ್ಬಿಡುತ್ತೇನಪ್ಪ ಅಂತ ಅನ್ಕೊಂಡು ಯೋಚನೆ ಮಾಡ್ತಾ ಇದ್ರೆ ಯಾವತ್ತಾದ್ರೂ ಬಿಲ್ಡಿಂಗ್ ಬೀಳತ್ತಾ? ಇಲ್ಲ ಅಲ್ವಾ? ಆದ್ರೆ ನಾವು ಮಾಡ್ತಕ್ಕಂಥ ಆಲೋಚನೆಗಳು ಏನಿರುತ್ತಪ್ಪ ಅಂತ ಹೇಳಿದ್ರೆ ಎಷ್ಟೋ ಸತಿ ನಮ್ಮ ಜೀವನದಲ್ಲಿ ಅದು ಹಾಗೇ ಇರಲ್ಲ. ಆದ್ರೂ ನಾವು ಅದನ್ನ ಏನೋ ನಮ್ಮ ಮನಸ್ಸಲ್ಲೇ ಕಲ್ಪಿಸ್ಕೊಂಡು ನಮ್ಮ ಮನಸ್ಸಿನ ನೆಮ್ಮದಿನ ಹಾಳು ಮಾಡ್ಕೋತಾ ಹೋಗ್ತೀವಿ. ಇದೆಲ್ಲವೂ ಕೂಡ ಪರ್ಸೆಪ್ಷನ್. ಹಾಗಾಗಿ ನೋಡಿ, ಈ ಮೆಚುರಿಟಿ ಯಾವ್ದ್ರಲ್ಲಿ ಬರುತ್ತಪ್ಪ ಅಂತ ಹೇಳಿದ್ರೆ ಮೆಡಿಟೇಷನಲ್ಲಿ. ಯಾಕಂತ ಹೇಳಿದ್ರೆ ನಮ್ಮ ಮೈಂಡನ್ನು ಕಾಮಾಗಿ ಇಡೋದನ್ನ ನಾವು ಕಲಿಸೋದೇ ಮೆಡಿಟೇಷನ್ ಮೂಲಕ. ಹಾಗಾಗಿ ನಿಮ್ಮ ಜೀವನದಲ್ಲಿ ಏನೇ ಆಗಿರಲಿ ಒಂದ್ಸತಿ ಯೋಚನೆ ಮಾಡಿ ನೋಡಿ, ತಿರುಗಿ ಆಗಿರೋದು ಎಲ್ಲವೂ ಒಳ್ಳೇದಕ್ಕೆ ಆಗಿರುತ್ತೆ. ಯಾವಾಗ ನೀವು ಏನನ್ನ ಕಳ್ಕೊಂಡಿರ್ತೀರೋ ಅದಕ್ಕಿಂತ ಹೆಚ್ಚಾಗಿರೋದನ್ನೇ ಪಡ್ಕೊಂಡಿರ್ತೀರ. The law of ನೇಚರೇ ಹಾಗೆ ಅಲ್ವಾ? Changes are the rules of nature ಅಂತ ಹೇಳ್ತಾರೆ. ಎಷ್ಟೋ ಸತಿ ನಾವು ಬದಲಾಗಕ್ಕೆ ನಮಗೆ ನಾವು ಅವಕಾಶ ಪಡ್ಕೊಳ್ಳಲ್ಲ. ಎಷ್ಟೋ ಸತಿ ನಾವು ಆ ನಿರ್ಧಾರ ತಗೊಳ್ಳಿಕ್ಕೆ ಬರೋದಿಲ್ಲ. ಎಷ್ಟೋ ಹೆಣ್ಮಕ್ಳು ನೋಡಿ ಡೈವರ್ಸ್ ಆದ್ಮೇಲೆ ಅಥವಾ ಯಾವುದೋ ಒಂದು ಕಹಿ ಘಟನೆ ಆದ್ಮೇಲೆ ಎಷ್ಟೋ ಅವರ ಜೀವನದಲ್ಲಿ ಸಾಧನೆ ಮಾಡಿದ್ದಾರೆ. ಅಥವಾ ಎಷ್ಟೋ ಸತಿ ನಾವು ಅಂತ ಅಬ್ಯೂಸಿವ್ ರಿಲೇಶನ್ಶಿಪ್ ಅಲ್ಲಿ ಇರ್ತೀವಿ, ಅಥವಾ ಏನೋ ನಮ್ಮ ಜೀವನದಲ್ಲಿ ಕೆಟ್ಟದಾಗಿರುತ್ತೆ, ಹಿಂದೆ ತಿರುಗಿ ನೋಡಿ ಈಗ ಒಳ್ಳೇದೇ ಆಗಿದೆ ಅಲ್ವಾ? ನೀವು ಯಾವಾಗ ಏನನ್ನ ಕಳ್ಕೊಂಡೆ ಅಂತ ಹೇಳಿ ಎಷ್ಟೋ ಸತಿ ಅತ್ತಿರ್ತೀರೋ ಅದಕ್ಕಿಂತ ಒಳ್ಳೇದನ್ನೇ ನೀವು ಜೀವನದಲ್ಲಿ ಪಡ್ಕೊಂಡಿರ್ತೀರ. ಹಾಗಾಗಿ ನಿಮ್ಮ ಜೀವನದಲ್ಲಿ ಯಾವುದೂ ಕೆಟ್ಟದಾಗಿರಲ್ಲ. ನಾವು ಯೋಚನೆ ಮಾಡೋ ರೀತಿ ಇರುತ್ತಲ್ಲ, ಅದನ್ನ ಬದಲಾಯಿಸ್ತಾ ಹೋದ್ರೆ ಎಲ್ಲವೂ ಚೆನ್ನಾಗಾಗತ್ತೆ. ನಿಮ್ಮ ಲೈಫ್ ಜರ್ನಿ ಅನ್ನೋದು ತುಂಬಾನೇ ಬ್ಯೂಟಿಫುಲ್ ಆಗಿರುತ್ತೆ. ಆದಷ್ಟು ನಿಮ್ಮ ಲೈಫನ್ನು ತುಂಬ ಸೀರಿಯಸ್ ಆಗಿ ತಗೊಳ್ಳಿಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಇವಾಗ ನಾನು ನಗ್ತಾ ಇರ್ತೀನಿ ಅಂತ ಇಟ್ಕೊಳ್ಳೋಣ. ಇಡೀ ದಿನ ನಗ್ತಾ ಇದ್ರೆ ಏನಂತ ಕರೀತಾರೆ ಅಲ್ವಾ? ಇಡೀ ದಿನ ಅಳ್ಲಿಕ್ಕೆ ಸಾಧ್ಯನಾ? ಇಲ್ಲ. ಪ್ರತಿಯೊಂದು ಆಲೋಚನೆ ಕೂಡ, ಎಮೋಷನ್ಸ್ ಕೂಡ ಟೆಂಪ್ರವರಿ, ಯಾವುದೂ ಪರ್ಮನೆಂಟ್ ನಮ್ಮ ಜೀವನದಲ್ಲಿ ಯಾವುದೂ ಅಲ್ಲ, ಸುಖ ಆಗ್ಲಿ ದುಃಖ ಆಗ್ಲಿ. ಹಾಗಾಗಿ ನಿಮ್ಮ ಜೀವನದ ಬಗ್ಗೆ ನೀವು ಕೆಟ್ಟದಾಗಿ ಮಾತಾಡಬೇಡಿ. ಯಾಕಂದ್ರೆ ತಮಾಷೆಗೂ ಅಷ್ಟೇ, ಅಯ್ಯೋ ಈ ದರಿದ್ರ ಲೈಫ್ ಅಪ್ಪ, ಏನ್ ಜೀವನನೋ ಅಂತ ತಮಾಷೆಗೂ ಕೂಡ ಗೊಣಗ್ಲಿಕ್ಕೆ ಹೋಗ್ಬೇಡಿ. ಯಾಕಂತ ಹೇಳಿದ್ರೆ ನೋಡಿ, ದೇವರು ಎಷ್ಟು ಚೆನ್ನಾಗಿ ಭೂಮಿನ ಸೃಷ್ಟಿ ಮಾಡಿದಾನೆ ಕಣ್ರಿ ಅಲ್ವಾ? ಬೇಡ, ಒಂದು ಸೊಳ್ಳೆ ತಗೊಳ್ಳಿ, ಆ ಸೊಳ್ಳೆಗೂ ಎಷ್ಟು ಚೆನ್ನಾಗಿರೋ ಆಕಾರ ಕೊಟ್ಟಿದ್ದಾನೆ, ಎಷ್ಟು ಚೆನ್ನಾಗಿ ಒಂದು ಹುಳ ಕೂಡ ನೋಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ, ಒಂದು ಹಾವುಗಳು ನೋಡಿ ಎಷ್ಟು ವಿಭಿನ್ನ ಹಾವುಗಳಿದೆ, ಹಕ್ಕಿಗಳು ನೋಡಿ ಎಂತೆಂಥ ಬಣ್ಣಗಳಿದೆ, ಚಿಟ್ಟೆ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ದೇವರು ಎಲ್ಲವನ್ನು ಸೃಷ್ಟಿ ಮಾಡಿದ್ದಾನೆ. ಅಂಥದ್ರಲ್ಲಿ ಪ್ರತಿದಿನ ನಾವು ಖುಷಿಯಾಗಿರೋದು ಬಿಟ್ಬಿಟ್ಟು ಅದಿಲ್ಲ ಇದಿಲ್ಲ ಹಂಗಿಲ್ಲ ಹಿಂಗಿಲ್ಲ ಅಂತ ಗೊಣಗ್ತಾ ಇದ್ರೆ ಎಷ್ಟು ಬೇಜಾರಾಗತ್ತೆ. ಈಗ ನೀವೇ ಎಕ್ಸಾಂಪಲ್ ತಗೊಳ್ಳಿ, ನಿಮ್ಮ ಮಕ್ಕಳಿಗೆ ಎಲ್ಲವನ್ನ ಮಾಡ್ತೀರಾ ಆಯ್ತಾ, ಒಳ್ಳೆ ಮನೆ ಮಾಡ್ಕೊಡ್ತೀರಾ, ಒಳ್ಳೆ ಶಾಲೆಗೆ ಸೇರಿಸ್ತೀರಾ, ಒಳ್ಳೆ ಜೀವನ ಕೊಡ್ತೀರಾ. ಆದ್ರೆ ಮಕ್ಳು ಬಂದ್ಬಿಟ್ಟು ಏನ್ ಜೀವನನೋ, ಯಾಕಾದ್ರೂ ಈ ಮನೇಲಿದ್ದೀನೋ, ಹಿಂಗೆ ಅದ್ ಸರಿಗಿಲ್ಲ ಇದು ಸರಿಗಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ಎಷ್ಟು ಬೇಜಾರಾಗತ್ತೆ ಅಲ್ವಾ? ಹಾಗೆ ಭಗವಂತ ಎಲ್ಲವನ್ನೂ ಕೊಟ್ಟು ಕಳಿಸಿದ ಮೇಲೆ ನಾವು ಯಾಕೆ ಗೊಣಗ್ತಾ ಕೂತ್ಕೋಬೇಕು? ಯಾಕೆ ಈ ಜೀವನದ ಬಗ್ಗೆ ನಾವು ಖುಷಿಯಾಗಿರೋದ್ರ ಬದಲು ಏನೋ ಗೊಣಗ್ತಾ ಕೂತಿರ್ತೀವಿ? ಒಂದು ತಿಳ್ಕೊಳ್ಳಿ, ನಿಮ್ಮ ಜೀವನದಲ್ಲಿ ನೀವು ಖುಷಿಯಾಗಿದ್ರೆ ಎಲ್ಲವೂ ಚೆನ್ನಾಗಿರುತ್ತೆ. ಯಾರನ್ನೋ ಮೆಚ್ಚಲಿಕ್ಕೆ ಹೋಗ್ತೀನಿ, ಯಾರಿಗಾತ್ರನೋ ಒಳ್ಳೆ ಹೆಸರು ತಗೊಳ್ಳಿಕ್ಕೆ ಹೋಗ್ತೀನಿ, ಯಾರನ್ನೋ ನಾನು ಮೆಚ್ಚಿಸ್ಲಿಕ್ಕೆ ಹೋಗ್ಬೇಕು ಅಂತ ಹೋದಾಗೆಲ್ಲ ನಮಗೆ ಒಂದು ಡಿಸಪಾಯಿಂಟ್ಮೆಂಟ್ ಕಾದಿರುತ್ತೆ. ಹಾಗಾಗಿ ನಿಮ್ಮ ಜೀವನವೊಂದಲ್ಲಿ ನೀವು ಖುಷಿಯಾಗಿರಿ, ನೀವು ಖುಷಿಯಾಗಿದ್ರೆ ಎಲ್ಲವೂ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.